ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಅಣ್ಣ, ನಮಸ್ತೆ.
ಸರ್, ಒಂದು ಆಟೋ ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾ, ಕಳ್ಸಿದೇವಣ್ಣ. ನೀವು ಏನು ಮುಂಜಾನೆ ಕೇರ್ ಮಾಡ್ಲಿಲ್ರಿ, ಫೋನ್ ಹಚ್ಚಿದ ಅದಕ್ಕೆ ಬಿಟ್ರಿ.
ಮಾಡಲ್ ಎಷ್ಟು ಗಾಡಿ?
ಮಾಡಲಿ 2019 ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ ಇಬ್ಬರೇ ಆಗ್ಯದಾರ ಈಗ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ A to Z clear ಅದಾವ ರೀ.
ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ 1.40 ಐತ್ರಿ ಇನ್ನ ರೀ.
ಅದೇ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೇವೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ರನ್ನಿಂಗ್ ಅಷ್ಟು ನೋಡಿಲ್ರಿ ನಾನು.
ಟೈರ್ ಕಡೆ?
ನೋಡ್ಬೇಕು. ಟೈರ್ ಕಂಡೀಷನ್ ಮತ್ತೊಂದು 80% ಇದೆ ಸರ್ ಈಗ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗು ಇವೆಲ್ಲ ಟೇಪ ಬಾಕ್ಸ್ ಇವೆಲ್ಲ ಮಾಡಿಸಿದೆ ಸರ್.
ಇಲ್ಲ ಐತೆ.
ಹ್ಞೂ.
ಎಷ್ಟು ಸೀಟರ್ ಗಾಡಿ ಇದು?
ಹಾಂ ಸರ್.
ಎಷ್ಟು ಸೀಟರ್ ಗಾಡಿ? ಎಷ್ಟು ಸೀಟರ್ ಅಂದೆ ಗಾಡಿ ಇದು?
ಗಾಡಿ ಪ್ಯಾಸೆಂಜರ್ ಸರ್ ಇದು.
5 ಸೀಟ್ರಾ?
ಇದು 15 ಜನ ಹಿಡಿತದೆ ಸರ್ ಇದು ಪ್ಯಾಸೆಂಜರ್.
ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜ್ 25 ಸರ್.
ಲೊಕೇಶನ್ ಗಾಡಿ ಇರೋದು?
ಗಾಡಿ ಬಿಜಾಪುರ ಸರ್.
ಬಿಜಾಪುರ?
ಹಾಂ ಸರ್.
ಅಲ್ಲೇ ಲೋಕಲ?
ಹಾಂ ಸರ್, ಬಿಜಾಪುರ ಹತ್ರ ಸಿಂದಗಿ ತಾಲೂಕು ಆಲ್ಮೇಲ್ ಇದೆ ಸರ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಗಾಡಿಗೆ 2.50 ಹೇಳಿ ಸರ್.
2.5?
ಹ್ಞೂ, ಗಾಡಿ ಫುಲ್ ಫೈನಲ್ ಸರ್, ಏನಿಲ್ಲ ಅದಕ್ಕೆ ಏನು ಕೆಲಸ ಇಲ್ಲ ಏನಿಲ್ಲ ಸರ್, ಫುಲ್ ಗುಡ್ ಕಂಡೀಷನ್ದಾಗ ಸರ್.
2.5 ಹೇಳ್ತಿದ್ದೀರಾ?
ಹಾಂ ಸರ್.
2.5 ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ?
ಹೆಚ್ಚು ಕಮ್ಮಿ ಮಾಡ್ತೀವಿ ಸರ್, ಮತ್ತೇನು ಕಸ್ಟಮರ್ ಬಂದ್ರೆ.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ ಬರ್ಲಿ ಸರ್, ಯಾರಿಗೆ ಇದು ಕಸ್ಟಮರ್ ಬಂದ್ರೆ ಫೈನಲ್ ಮಾಡಿ ಕೊಡಂತ ನಿಮ್ಮ ಕಡೆದಿಂದ.
ಎಷ್ಟು ಕೊಡ್ತೀರಾ ಫೈನಲ್ ಇದು?
ಫೈನಲ್ 2.30ರ ತನಕ ಅದು ಮಾಡ್ಸಮ್ ಸರ್.
2.30?
ಹಾಂ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.